ಿರ್ಲಿಲ್ಲ ಅವ್ರ ಅವರು ವಿಜಯಲಕ್ಷ್ಮಿ ಅಂತ ಅವ್ರು ಒಬ್ಬೇ ಹೇಳ್ತಿ ಇವಾಗ ನಾನು ನನ್ನೇ ಇಷ್ಟ ಅವ್ರ ಅವ್ರು ಇಷ್ಟ ನಾನು ಮಾಡ್ಕೋಬೇಕು ಅಂತ ರೆಡಿ ಆಗಿದ್ದೀನಿ ಆಯ್ತಾ ದರ್ಶನ್ ವಿಷ್ಣು ದರ್ಶನ್ ಆಯ್ತು ರಾ ಇವಾಗ ಹೋಗ್ಲೇಬೇಕು ಒಳಗೆ ಮಾತಾಡ್ಲೇ ಬರ್ಲೇಬೇಕು ಆಗ್ಬೇಕು ಅಂತ ನನ್ನ ನಾನು ಅದಕ್ಕೋಸ್ಕರನೇ மோசம்பி ஐயா மிக்கன் கிக்கன் ஊட்டப்பட் டிஃபின் ಒಬ್ಬಕ್ಕೆ ಬಂದಿದ್ದೀನಿ ಯಾರೂ ಕಳಿಸಿಲ್ಲ ನನ್ನ ಯಾವ ಯಾವ್ದು ವಿಷಯ ನನ್ನ ಹತ್ರ ಏನಿಲ್ಲ ನಾನು ಅಲ್ಲೂ ಹೋಗಿದ್ದೆ ಪ್ರಶ್ನಾಡ ಇವಾಗಲೂ ಬಂದಿದ್ದೀನಿ ನಿನ್ನ ರಾತ್ರಿ ಬಂದಿದ್ದೀನಿ ಬಸ್ ಸ್ಟಾಪ್ ಹತ್ರ ಇಟ್ಟಿದ್ದೀನಿ ಇವಾಗ ಬಂದಿದ್ದೀನಿ ಮಾತಾಡ್ಕೊಂಡು ಮಾತೇ ಬೇಡ ಸುಮ್ಮನೆ ಅಲ್ಲಿ ಇದಾರಲ್ಲ ನೋಡ್ಕೊಂಡು ಹೋಗಬೇಕು ಅಂತ ನಮ್ಗೆ ಹೋದ್ರೆ ಲೇಡೀಸ್ ನಾವು ಕುಡಿತೀವಿ ನಾವು ಸೇರ್ತೀವಿ ಅಲ್ಲಿ ತಗೊಂಬಂದು ಇಲ್ಲಿ ಸಿಂಪ್ ಮಾಡಿ ಇಲ್ಲಿ ಹೋಗಿ ಇನ್ನೊಂದು ಒಂದು ಮಾಡಿ ಯಾಕೆ ಅದು ನಾವು ಮಾತಾಡಬೇಕು ಎಷ್ಟು ದಿನ ಅಂತ ಬಿಡಣ್ಣ ನಾವು ಹೋಗಿ ಮಾತಾಡ್ಬೇಕು ಇವಾಗ ಹತ್ರ ಅಲ್ಲಿ ಆಧಾರ್ ಕಾರ್ಡ್ ನಮ್ಮ ಆಧಾರ್ ಕಾರ್ಡು ಇದು ಮಾಡ್ಕೊಂಡು ಬಿಡ್ತೀವಿ ಒಳಗಡೆಗೆ ಅಂದರು ಬೆಂಗಳೂರಲ್ಲಿ ಹೇಳಿದ್ದು ಅದಕ್ಕೆ ಇವಾಗ ಇಲ್ಲಿ ಬಿಡ್ತಾರಂತ ಆಧಾರ್ ಕಾರ್ಡ್ ತಗೊ ಬಂದಿದ್ದೀನಿ ಅವ್ರ ಅಮ್ಮನ ಜೊತೆಗೇನು ಬರ್ತಿದ್ದೆ ಅವ್ರ ಅವ್ರ ಹೆಂಡತಿ ಜೊತೆಗೂ ಬರ್ತಿದ್ದೆ ನಾನು ನೋಡ್ಬೇಕು ಅಂತ ನನ್ನ ನೋಡಬೇಕು ಅಂತ ಅವ್ರಿಂದ ಇವಾಗ ಬಂದಿಲ್ಲ ಹಣ್ಣದ ಅಲ್ಲಿ ತಗೊಂಡ್ಬಂದಿದ್ದೀನಿ ಕೊಟ್ಬಿಟ್ಟು ಹೋಗ್ತೀನಿ ಹೋಗ್ತೀನಿ ಅವ್ರ ಒಳಗಡೆ ಆಯ್ತಾ ಬೆಂಗಳೂರು ಜಿಲ್ಲೆಯಲ್ಲಿ ಬಿಟ್ಟಿದ್ದಾರೆ ನಿಮಗೆ ನನ್ನ ಹೆಸರು ಲಕ್ಷ್ಮಿ ಅಲ್ಲ ಬೆಂಗಳೂರು ಜಿಲ್ಲೆಯಲ್ಲಿ ಬಿಟ್ಟಿದ್ದಾರೆ ನಿಮಗೆ ಬೆಂಗಳೂರು ಸರ್ ಬಿಡು ಅಂದ್ರೆ ಅವರು ಇದೇ ಕಥೆ ಹೇಳಿದ್ರೆ ನಿಮ್ಮ ಅವ್ರ ಅವ್ರ ರಿಲೇಷನ್ ಬರಬೇಕು ಇಲ್ಲಾಂದ್ರೆ ಆಧಾರ್ ಕಾರ್ಡ್ದು ಒಂದು ಆಧಾರ್ ಕಾರ್ಡ್ ಡಿರೆಕ್ಟ್ ತಗೊಂಬರ್ಮ ಬರ್ತೀನಿ ಮನೇಲಿ ಐತೆ ಅಂತ ಹೇಳಿದ್ದೆ ನಾನು ಈ ಎಲ್ಲರಿಗೂ ಬಿಡ್ತವ್ರೆ ಒಬ್ಬೊಬ್ರು ದಿನ ಒಬ್ಬೊಬ್ರು ಅಂದ್ರು ಆಯ್ತು ಸರಿ ಒಬ್ಬೊಬ್ಬರನ್ನೇ ಬಿಟ್ಕೊಬರ್ತೀನಿ ಆವತ್ತಿನ ಮರ್ಜಿನನೇ ಬರ್ತೀನಿ ಅಂತ ಹೇಳಿದೀನಿ ಇವಾಗ ಮಾತ್ರ ನಾನು ಮೀಗೋಗಲ್ಲ ಅವ್ರು ಯಾರು ಪೊಲೀಸರು ಹಳ್ಳಿಗೆ ತಂದು ಅಂದರೆ ಅವರು ಅಲ್ಲಿ ಸಿಟಿಯನ್ನ ಅವರು ಇಲ್ಲಿ ಬರಬೇಕು ಇಲ್ಲಿರೋರು ಅಲ್ಲಿಗೆ ಹೋಗ್ಬೇಕು ಅದನ್ನೇ ರೂಲ್ಸ್ ಇವಾಗ ಹೇಳಿ ಹಾಂ ಅದು ಯಾಕೆ ಈ ಥರ ಇಂಥ ಅಲ್ಲಿ ಹಳ್ಳಿ ಸಿಟಿಗಿಂದ ಇಂತ ಹೋಗಿದ್ದೀರಾ ಇಲ್ಲ ಯಾಕೆ ಬಳ್ಳಾರಿ ಜಾರಿಗೆ ಶಿಫ್ಟ್ ಮಾಡಿದ್ದೀರಾ ಯಾರುಗಳೇ ಇರಲ್ಲ ಯಾರು ಬಿಡಿ ಸೇರಲ್ಲ ಯಾರು ಕುದಿಯಲ್ಲ ಎಲ್ಲ ಬ್ಯಾಗ್ ಮಾಡಬೇಕು ಹಂಗಿದ್ರೆ ಹಾಂ ಆಮೇಲೆ ಸಿಟಿಯನ್ನವರು ಹಾಕಿಮಾಟಿ ಹಾಕ್ಕೊಂಡವ್ರು ಇಲ್ಲಿ ಬರ್ಬೇಕು ಹಳ್ಳಿಗೆ ಎಲ್ಲೆಲ್ಲ ಹಳ್ಳಿಯಾಗ ಅಲ್ಲಿ ಬರಬೇಕು ಎಲ್ಲೆಲ್ಲ ಹಳ್ಳಿಯಾಗ ಅಲ್ಲಿ ಬರಬೇಕು ಇಲ್ಲ ಬೆಂಗಳೂರು ಸಿಟಿದವರು ಕಾಕಿ ಬಟ್ಟಿ ಉಟ್ಕೊಂಡು ಇದು ಕಳ್ತವ್ರಲ್ಲ ಇಲ್ಲಿ ಬರಬೇಕು ಇಲ್ಲ ಈ ಹಳ್ಳಿದವ್ರೆ ಅಲ್ಲಿ ಹೋಗ್ಬೇಕು ಡ್ಯೂಟಿ ಮಾಡಬೇಕು ಅಲ್ಲಿ ಹೇಳೋದು ಇದೂನೇ ಯಾಕೆ ಕಳ್ತಲ್ಲ ಯಾಕೆ ಇರ್ತೀರ ಏನು ಯಾರು ಹುಡುಗಿಲ್ವಾ ಯಾರು ಹುಡುಗಿಲ್ವಾ ಒಂದು ಹೆಣ್ಮಗು ಒಂದು ಹೆಣ್ಮಗು ಮಾನ ಕಾಪಾಡೋರಂದ್ರೆ ಯಾಕೆ ಯಾಕೆ ಈ ಥರ ಇಷ್ಟು ಇರ್ತಿದ್ಯಾ ಎಲ್ಲರಿಗೂ ಹೊರಗಡೆ ನೋಡೋಕೆ ಅವಕಾಶ ಇಲ್ವಾ ಬಿಡಲೇಬೇಕು ನೋಡಲೇ ಹೋಗ್ಬೇಕು ಆಯ್ತಾ ನಾನು ನೋಡೋಕೆ ಬಂದಿನಿ ಅವ್ರ ದರ್ಶನ ನೋಡಿಕೊಂಡು ಹಣ ತಗೋ ಬಂದಿದ್ದೆ ಅಲ್ಲಿ ಇಟ್ಟಿದ್ದೀನಿ ನಾನು ಗುಲ್ಬರ್ಗಲ್ಲಿ ಇಲ್ಲ ಗುಲ್ಬರ್ಗದವರು ನಾನು ನಾನು ಬೆಂಗಳೂರಲ್ಲಿ ಆರ್ ಬಂದು ನೋಡಿ ಹೋಗಬೇಕು ಅಂತ ನಾನು ಬಂದಿದ್ದೀನಿ ನಾನು ನೋಡ್ಕೊಂಡೇ ಹೋಗ್ಬೇಕು ಆಯಿತಾ ಈವಾಗೆ ಸೀಕ್ರೆಟ್ಸ್ ಇದ್ದಾರೆ ಎದುರಿಸ ಅಂತ ಇಲ್ಲಿ ತಗೊಬಂದಿಕ್ಸ್ ಮಾಡೋರ ಬೆಂಗಳೂರಲ್ಲೂ ಹೋಗಿದ್ದೀನಿ ಯಾರು ಬೆಂಗಳೂರಲ್ಲೂ ಹೋಗಿದ್ದೀನಿ ಅಲ್ಲೂ ನೋಡಿದ್ದೀನಿ ಅವ್ರನ್ನ ಹಣ್ಣು ತಗೊಬಂದೆ ಹೊರಗಡೆ ಕೊಟ್ಟರು ಇಲ್ಲಿ ತಗೊಬಂದು ಏನು ಕಾರಣ ಇಲ್ಲಿ ತಗೊಬಂದ್ರೆ ಇಲ್ಲಿ ಕಾಕಿದವ್ರು ಹಾಕೋರಲ್ಲ ಕಾಕಿದವ್ರೆ ಅಲ್ಲಿ ಬೆಂಗ್ಳೂರವರು ಹಳಿಯಾಗಿ ಮಾಡಲಿ ಹಳ್ಳಿದವ್ರು ಹೋಗಿ ಸಿಟ್ಟಾಗ ಮಾಡ್ಲಾರ ಪೊಲೀಸರು ಎಲ್ಲ ಹೋಗಿ ಆ ಥರ ಅವ್ರು ಮಾಡ್ತಾರೆ ನೋಡೋಣ ಯಾಕೆ ಈ ತರ ಹೊರಗಡೆ ಹೋಗಲ್ದಂಗ ಮಾಡಲ್ದಾಗ ಮಾತಾಡದಂಗ ಏನೋ ಬರ್ತಾರೆ ಅವ್ರಿಗೋಸ್ಕರ ಅಂತ ಬರ್ತಾರೆ ಬಂದ್ರೆ ಬಿಡ್ಬೇಕಲ್ವಾ ಒಂದೆರಡು ಎರಡು ಬಿಡಬೇಕು ಬಿಡ್ಬೇಕು ಥರ ಯಾಕೆ ಯಾಕೆ ಮಾಡಲ್ಲ ಅಂತ ಯಾಕೆ ಬಿಡಲ್ಲ ಅಂತ ಈ ಜನ ಬರ್ಲಿ ಇದು ಇಡೀ ಬರಲಿ ಅವ್ರಿಗೋಸ್ಕರ ಅಂತ ಕಾಯ್ತಾ ಇದ್ರಲ್ಲ ಬರ್ಲಿ ಬರ್ಲಿ ಏನು ಮಾತಾಡ್ಬೇಕಲ್ಲವಾ ಮಾತಾಡ್ತಾರಲ್ಲ ಸರ್ ನೀ ಮಾತಾಡೋಕ್ಕೆ ಬರಬಾರ್ದು ರಕ್ತ ಸಂಬಂಧಕ್ಕೆ ಮಾತ್ರ ಬಿಡೋದಂದ್ರೆ ಅವರು ನಮ್ಮ ನಮ್ದು ನಾವು ನೋಡ್ಬೇಕಂತ ಅವ್ರಿಗೂ ನೋಡ್ಬೇಕಂತ ನಾವು ಬಂದೀವಿ ಬಂದೀವಿ ಮಾತಾಡ ಹೋಗ್ಬೇಕಂತ ಬಂದೀವಿ ಇನ್ನು ಅವ್ರನ್ನೇ ಬಿಡ್ತೀವಿ ನಮಗೆ ಬಿಡಲ್ಲ ಅಂದ್ರೆ ನಮ್ಮ ಅವ್ರು ನಮ್ಗೆ ಬೇಕಂತಾನೆ ಬಂದೀವಲ್ಲ ಹಾ ಇವಾಗ ಅವರು ನಮ್ಗೆ ಬೇಕಂತಾನೆ ನಾವು ಬಂದೀವಿ ನಮಗೂ ಬಿಡ್ಬೇಕು ಅವಕಾಶ ಮಾಡಿ ಕೊಡ್ಬೇಕು ಆಯ್ತಾ